ಇದು ಮೆಟ್ರೋ.
ಇಲ್ಲಿ ಬಿಡಲೇ, ಮುಂದೆ ಬಾ. ಈ ಸ್ಟೇಷನ್ ಯಾವ ಸ್ಟೇಷನ್?
ನಾವು ಈಗ ಪ್ರಸಾದ ತಗೊಂಡು ಹೋಗ್ತಾ ಇದ್ದೀವಿ. ಅದು ಬರೆಯೋದು ದೀಪಾವಳಿ ಶುಭಾಶಯಗಳು. ಅಡಗ ನೋಡು ಅಡಗ. Hello, welcome back to Siddu Loka YouTube channel. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಮ್ಮ ಕಡೆಯಿಂದ. ನಾವು ಈಗ Iskcon ಟೆಂಪಲ್ಗೆ ಬಂದಿದ್ದೇವೆ, ರಾಧಾಕೃಷ್ಣ ಟೆಂಪಲ್. ಯಾಣೋ ರಾಧಾಕೃಷ್ಣ ಟೆಂಪಲ್ ಬಂದಿದ್ದಪ್ಪ. ಹಾ, ಮಾತಾಡ, ಏನು ಮಾತಾಡ್ದೆ?
ನಾವು ರಾಧಾಕೃಷ್ಣ ಟೆಂಪಲ್ಗೆ ಬಂದೇವೆ ರಾಧೆ ನೋಡಕ್ಕೋಸ್ಕರ. ರಾಧೆ ಸಿಕ್ಕಿಲ್ಲ ಅಂದ್ರೆ ರುಕ್ಮಿಣಿ ಸಿಕ್ಕರು ಅಡ್ಜಸ್ಟ್ ಮಾಡ್ಕೊತೀನಿ.
ಸ್ವಲ್ಪ ತೆಳಗ್ ನೋಡುವ ಸಾಕು. ಅಣ್ಣ, ನೀ ಅದಕ್ಕೆ ಬಂದಿ?
Iskcon temple.
Iskcon temple.
ಅಣ್ಣಂಗೆ ಆಲ್ರೆಡಿ ರಾಧೆ ಅಳ, ರುಕ್ಮಿಣಿ ಸಲಕ್ ಅಡ್ಜಸ್ಟ್ ಮಾಡ್ಕೊಳಕ್ ಬಂದನ್ನ ನೋಡ್ಬೇಕು.
ಇದು ಒಂದು ಇದು ಮೆಟ್ರೋ.
ಇಲ್ಲಿ ಬಿಡಲೇ, ಮುಂದೆ ಬಾ. ಇರ್ಲಿ ಬಾ, ಇಲ್ಲಿ ಮುಂದೆ ಬಾ, ಮುಂದೆ. ಆ ದುಕಾನ್ದಾಗ ಇಟ್ಟು ಬಂದಿವಿ ಮತ್ತೆ.
ದುಕಾನ್ದಾಗ ಎಲ್ಲಿ ಇಡ್ತಾನ ಯಾಣೋ, ಇಲ್ಲೇ ಇಟ್ಟು ಬಂದಿ ಒಂದು ಸಪ್ರೇಟ್.
ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಬಂದು ರಾಧೆ ಹುಡುಕಾಡಣ, ಯಾರು ಸಿಕ್ಕಿಲ್ಲ. ಈಗ ಮತ್ತೆ ರುಕ್ಮಿಣಿ ನಮ್ಮ ಸೆಕೆಂಡ್ ಬಂದ, ಸೆಕೆಂಡ್ ಟ್ರಿಪ್ ರುಕ್ಮಿಣಿ ಹುಡುಕಾಡಕ.
ಯಾರಿಗೆ? ಸಂದೀಪಗ?
ಮುಂಜಾನೆ ಬಂದನ ರಾಧೆ ಹುಡುಕಾಡಕ, ರಾಧೆ ಸಿಕ್ಕಿಲ್ಲ ಅಂತ. ಈಗ ರುಕ್ಮಿಣಿ ಸೆಕೆಂಡ್ ಟ್ರಿಪ್ ಬಂದ ರುಕ್ಮಿಣಿ ಹುಡುಕಾಡಕ. ಸಿಗ್ಲಿಕ್ಕಂದ್ರೆ ನೋಡಮ್ ಯಾರು ಸಿಗ್ತಾರೆ.
ನೋಡಮ್ಮ, ಆಯ್ತಾಯ್ತು, ಬಾ ಬಾ ನೋಡಮ್ಮ ಅಂತ. ನೋಡಿ, ಇದು ಒಳಗಡೆ ಹೋಗೋ ಎಂಟ್ರೆನ್ಸ್ ಇದು. Iskcon ಟೆಂಪಲ್, ರಾಧಾಕೃಷ್ಣ ಟೆಂಪಲ್ಗೆ ಹೋಗುವ ದಾರಿ ಇದು. ಇವತ್ತು ದೀಪಾವಳಿ ಹಬ್ಬದ ಪ್ರಯುಕ್ತ ನಾವು ಟೆಂಪಲ್ಗೆ ಬಂದಿದ್ದೇವೆ. ಬಾಣ, ದೀಪಾವಳಿ ಹಬ್ಬದ ಪ್ರಯುಕ್ತ ಟೆಂಪಲ್ ಬಂದಿದ್ದೇವೆ.
ನಾವು ಒಳಗಡೆ ಹೋಗ್ತಾ ಇದ್ದೀವಿ ಈಗ. ಇಲ್ಲಿ ಎಂಟ್ರೆನ್ಸಲ್ಲಿ ಇದ್ದೀವಿ. ಈ ಪಕ್ಕದಲ್ಲಿ ಗಾರ್ಡನು ಮತ್ತು ಟೆಂಪಲ್ ಯಾವ ರೀತಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಬನ್ನಿ ನೋಡ್ಕೊಂಡು ಬರೋಣ. ನಾವು ಈಗ ಒಳಗಡೆ ಎಂಟ್ರೆನ್ಸ್ ಆಗ್ತಾ ಇದ್ದೀವಿ, ಒಳಗಡೆ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ ದರ್ಶನ ಮಾಡ್ಕೊಂಡು ಬರೋದಕ್ಕೆ. ನಾವು ಒಳಗಡೆ ಬಂದಿದ್ದೇವೆ ದೇವಸ್ಥಾನಕ್ಕೆ, ಕ್ಯೂ ಅಲ್ಲಿ ನಿಂತು ಹೋಗ್ತಾ ಇದ್ದೀವಿ ನೋಡಿ. ಇಲ್ಲಿ ಎಂಟ್ರೆನ್ಸಲ್ಲಿ ಚಿಕ್ಕ ಚಿಕ್ಕ ದೇವಾಲಯಗಳು ಎರಡು ಮಾಡಿದ್ದಾರೆ. ಇಲ್ಲಿ ಒಂದು ಎಂಟ್ರೆನ್ಸಲ್ಲಿ ಇಲ್ಲಿ ಒಂದು ದೇವಸ್ಥಾನ ಇದೆ. ತುಂಬ ಸೂಪರ್ ಆಗಿದೆ, ಚೆನ್ನಾಗಿದೆ.
Iskcon ಶರಣು, ಮತ್ತೇನು ಸಮಾಚಾರ? ಸಿಗುವೆಯಾ?
ನೋಡಿ, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದು.
ಈಗ ಇಲ್ಲಿ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕು. ಇಲ್ಲಿ ಪಕ್ಕದಲ್ಲಿ ಬಿಲ್ಡಿಂಗ್ ನೋಡಿ ಯಾವ ರೀತಿ ಇದೆ. ಯಪ್ಪ, ಫೋಟೋ ತೆಗೆಯುವವರಿಗೆ ಇಲ್ಲಿ ಅವಕಾಶವಿದೆ.
ನೀರಿನ ಫಾಲ್ಸ್ ಇದು, ವಾಟರ್ ಫಾಲ್ಸಾ?
ರಾತ್ರಿ ಲೈಟಿಂಗ್ ಇರುತ್ತೆ, ಚೆನ್ನಾಗಿರುತ್ತೆ.
ರಾತ್ರಿ ಲೈಟಿಂಗ್ ಬರ್ತಾವ ಇಲ್ಲಿ?
ಹ್ಞೂ, ಅಲ್ಲೆಲ್ಲ ಫೋಕಸ್ ಅಲ್ಲಿ ಇಟ್ಟರಲ್ಲಪ್ಪ ಲೈಟಿಂಗ್ ಫೋಕಸ್ಗಳು ರಾತ್ರಿ ಬರುತ್ತೆ, ಬೇಜಾನ್ ಮಸ್ತ್.
ಬಿಲ್ಡಿಂಗ್ ನೋಡ್ಗ ತಲೆ ತಿರುಗಲತ್ತ.
ಸೆಲ್ಫಿ ಹೊಡ್ಕೊತಾನ.
ಇದರಲ್ಲಿ ಎಲ್ಲ ಬರ್ದಿದ್ದಾರೆ, ಯಾರು ಸ್ಥಾಪನೆ ಮಾಡಿದ್ದಾರೆ ಅಂತೇಳಿ, ಯಾವ ಇಸ್ವಿಯಲ್ಲಿ ಆಗಿದೆ ಅಂತೇಳಿ ಬರ್ದಿದ್ದಾರೆ ಇದರಲ್ಲಿ.
ಎಂಟ್ರೆನ್ಸ್ ಇದು, ಒಳಗಡೆ ಹೋಗೋದು.
ಗರ್ಭಗುಡಿಯಲ್ಲಿ ರಾಧಾಕೃಷ್ಣನ ಮೂರ್ತಿ ನೋಡಿ ಯಾವ ರೀತಿ ಇದೆ.
ಪಿಕ್ಚರ್ ಫೋಟೋ ಯಾವ ಮತ್ತೆ
ವಿಡಿಯೋ ಮಾಡ್ಲಿ ನಡೀತೈತೆ ನೋಡಿ. ನರಸಿಂಹಣ್ಣ.
ಆತ್ಮದ ದೇಹಾಂತರ ವಾಸ.
ಈ ಸ್ಟೇಜ್ನಾಗ ಯಾವ ಸ್ಟೇಜ್ನಾಗ ಇದ್ದೀವಿ?
ನಾವ ಆ ಸ್ಟೇಜಲ್ಲಿದ್ದೀವಿ.
ಮೀಸಿ ಬಂದ ಅಲ್ಲ, ಇವೆಲ್ಲ ಮೀಸಿ ಬರ್ಲದು ಮಗನೇ. ಆ ಕಡೆ ನೋಡಿ, ನಾವು ಆ ಕಡೆ ಇರ್ತೀವಿ.
ಏ, ಆ ಕಡೆ ಇಲ್ಲ.
ಅಲ್ಲಿ ಸಂಜೆ ಕರೆಕ್ಟ್ ಅದಲ್ಲ.
ಸಂಡೆ ಹೇಳೋದೇ ಕರೆಕ್ಟ್.
ಅವೆಲ್ಲ ಮೀಸಿ ಬರ್ಲದು ಅವೆಲ್ಲ.
ಈ ಸ್ಟೇಜಲ್ಲಿ ಇಲ್ಲಲ್ಲೇ, ಎಲ್ಲಿದ್ದೀವಿ ನಾವು?
ಅಲ್ಲಿ ಮೀಸಿ ಬಂದಲ್ಲ.
ಇಲ್ಲಿ ಆಂಧ್ರ ಪೂರ ಏನು ಇದಾಗಿವ ಅಲ್ಲಿ ನಾವು?
ಅದೇ ಸ್ಟೇಜ್ನಾಗ ಇದೆ ಅಲ್ಲೇ ಗುಡಿ. ಆಣ ಅಂದ್ರೆ ಇಲ್ಲಿದ್ರು ಮೇ ಬಿ. ಬಿಳಿ ದಾಡಿ ಬಂದ್ರೆ ಅಲ್ಲಿ ಹೋಗ್ತಾನ ಆಣ, ಆಮೇಲೆ ಮುತ್ತೆ ಆದ್ಮೇಲೆ ಅಲ್ಲಿ ಹೋಗ್ತಾನ.
ಹೌದಾ? ಈಗ ಯಾವ ಸ್ಟೇಜ್ನಾಗ ಬರ್ತೀರಿ? ಇಲ್ಲಿ ತನಕ ಬರ್ಲ. ನೀ ಯಾವ ಸ್ಟೇಜ್ನಾಗ ಬರ್ತಿ ಇಲ್ಲಿ ತನ? ಯಾವ ಸ್ಟೇಜ್ನಾಗ ಇದ್ದಿದ್ದಿ?
ಇವಾಗ ಐದನೇ ಸ್ಟೇಜ್ ಆಗಿದ್ದೀನಿ. ಮೀಸಿ ಬಂದವ, ದಾಡಿನ ಕರ್ರಗಾಗ್ಯಾವ, ಇನ್ನ ಬೆಳಗಾಗಿಲ್ಲ.
ಹೌದಾ?
ಬೆಳಗಾದ ಅಂದ್ರೆ ಮತ್ತೆ ಸ್ಟೇಜಿಗೆ ಹೋಗ್ತೀವಿ. ಸದ್ಯಕ್ಕೆ ಅಂಕರ್ ಹೆಂಗ್ ಬಾಯಿ.
ಹೌದಾ?
ಇನ್ನೂ ಇಲ್ಲ.
ಹೆಂಗ್ ಬಾಯ್ದು ಇಲ್ಲ. ಟೆಂಪಲ್ ಈ ರೀತಿ ಯಾವ ರೀತಿ ಮಾಡಿದ್ದಾರೆ ನೋಡಿ. ಈಗ ಈ ರೀತಿ ಎಲ್ಲ ಮಾಡಿದ್ದಾರೆ. Iskcon.
Iskcon temple 1997ರಲ್ಲಿ ನಿರ್ಮಾಣವಾಗಿದೆ ಅಂತೇಳಿ, ಯಾವ್ಯಾವ ರೀತಿ ಇದೆ ಅಂತೇಳಿ ಚಿತ್ರಗಳು ಇದರಲ್ಲಿ ತೋರಿಸಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ ಅಂತೇಳಿ.
ರಾಧಾಕೃಷ್ಣ. ಏನ್ ಮಾತಾಡ್ಸಪ್ಪ ಶಾಣು? ಏನ್ ಮಾತಾಡ್ತಾವ್ರಿ?
Your good name ಅಂತ.
ಅಣ್ಣ, ನೀ ಏನ್ ಮಾತಾಡ್ಸ?
ಜಾನಿ ಬಾರಿ.
ಫೋಟೋಗಳು ಎಲ್ಲ ಮಾರ ಪ್ರೇಮ್ ಅದೆಲ್ಲ ಹಾಕಿರ್ತಾರ. ಈ ಥರ ಹೆಸರು ಬರ್ದಿರ್ತಾರೆ. ಮಾರಾಟ ಮಳಿಗೆ.
ಭಗವದ್ಗೀತೆ ಪುಸ್ತಕಗಳು ಕೂಡ ದೊರೆಯುತ್ತವೆ ಇಲ್ಲಿ.
Iskcon temple ಪ್ರಸಾದದ ವ್ಯವಸ್ಥೆ ಮಾಡಿರೋದು. ರಾಧಾಕೃಷ್ಣ ಪ್ರಸಾದ ತಗೊಳಕ್ ಹೊಂಟಿದೀವಿ ಈಗ ನಾವು. ನಾವು ಈಗ ಪ್ರಸಾದ ತಗೊಂಡು ಹೋಗ್ತಾ ಇದ್ದೀವಿ. ಈಗ ಪ್ರಸಾದ ತಗೊಂಡು ಪ್ರಸಾದ ಸೇವನೆ ಮಾಡ್ತಾ ಇದ್ದೀವಿ. ಹಾಂ, ಕೂಡ್ರಿ, ತೋರ್ಪ ಪ್ರಸಾದ ತೋರಿ, ತೋರ್ ತೋರ್ ಪ್ರಸಾದ ತೋರಿ.
ಇವಾಗ ನಾವು Iskcon ಟೆಂಪಲ್ ಇಂದ ಮತ್ತೆ Orion Maal ಕಡೆ ಹೋಗ್ತಾ ಇದೀವಿ. ನೋಡಿ ಯಾವ ರೀತಿ ಇದೆ ಬಿಲ್ಡಿಂಗ್.
Orion Mallಗೆ ನಾವು ಹೋಗ್ತಾ ಇದ್ದೀವಿ ಈಗ. Orion Mall, Orion Mallಗೆ ನಾವು ಬಂದಿದ್ದೀವಿ.
ನೋಡಿ, ನಾವು ಈಗ Orion Maal ಒಳಗಡೆ ಬಂದಿದ್ದೇವೆ. ನೋಡಿ, ಲೈಟಿಂಗ್ಸ್ ಎಲ್ಲ ಯಾವ ರೀತಿ ಮಾಡಿದ್ದಾರೆ. ಮತ್ತೆ ಬನ್ನಿ ನೋಡ್ಕೊಂಬರೋಣ ಯಾವ್ಯಾವ ರೀತಿ ಇದೆ ಅಂತೇಳಿ. ಬನ್ನಿ ಹೋಗೋಣ.
ಫ್ಯಾಷನ್ ಫ್ಯಾಕ್ಟ್ರಿ ಇದು. Orion Maal fashion, ಇದು ಬಟ್ಟೆ ಶಾಪಿಂಗ್ ಮಾಲ್. ಆ ಸಣ್ಣ ಚಂದ ತಗೋ. ಎಷ್ಟು ಸಲ ಶೋಕಿ ಮಾಡ್ತೀವಿ ಹೋಲ್ ಬಿಡು. ನಾವು ಹೋದ್ರ ಹಂಗಾಗಿ ಹೋದ್ರೆ ಹೋಲತ್ತು ಸುಮ್ ಕೂಡು. ಹಂಗಂದ್ರೆ ಹೆಂಗಪ್ಪ? ಚಲೋ ಏನದ ಬಾನಿ.
ನಾವು ಫಸ್ಟ್ ಫ್ಲೋರಲ್ಲಿ Orion Mallಗೆ ಬಂದಿದ್ದೇವೆ. ನೋಡಿ, ಎಲ್ಲ ಲೈಟಿಂಗ್ಸ್ ಎಲ್ಲ ಬಸ್ಸಲ್ಲಿ ಹೋಗಿ ಯಾವ ರೀತಿ ಹಾಕಿದ್ದಾರೆ ನೋಡಿ. ಎಷ್ಟು ಜನ ಇದ್ದಾರೆ ನೋಡು. ವಾವ್, ಸೂಪರ್ ಆಗಿ ಇದು ಗೋಡೆ ಮೇಲೆ ಎಷ್ಟು ಚೆನ್ನಾಗಿ ಒಂದು ಚಿತ್ರ ಮಾಡಿದ್ದಾರೆ.
ನಾವು ಈಗ Orion Mallಲ್ಲಿ ಆಟ ಆಡುವ ಪ್ಲೇಸಲ್ಲಿ ಬಂದಿದ್ದೇವೆ. ನೋಡಿ ಯಾವ ರೀತಿ ಆಟ ಆಡುವ ಪ್ಲೇಸಸ್ ಇದೆ ಇದು. ಎಲ್ಲಿ ಹೋದ್ರು? ಇಲ್ಲ ನಾವು ಶರಣಪ್ಪ ಕಲ್ಲಿ ಹೋಗ್ಯದ ಬಾ. ಓ, ಕದ ಬರ್ಯದ. ದೀಪಾವಳಿ ಶುಭಾಶಯಗಳು. ಅದೇ ಅದು ಬರ್ಯೋದಿಲ್ಲ. ಬಿಲ್ಡಿಂಗ್ ಬಿಲ್ಡಿಂಗ್ ಏನೋ ಯೋಚನೆ ಮಾಡ್ತಾ ಇದ್ದೀರಾ ನೀವು?
ಡಬ್ಲ್ಯೂ ಡಿ ಇದು ನೋಡ್ತಾ ಇದೀವಿ, ಗೋಡ ತೋರಿಸ್ತಾ ಇದ್ದಾನೆ. ಏನ್ ಗೊತ್ತಾ, ವರ್ಲ್ಡ್ ಟ್ರೇಡ್ ಸೆಂಟರ್ ಅಂದ್ರೆ ಏನ್ ಗೊತ್ತಾ? ಏನೇ ಬಿಸ್ನೆಸ್ ಅಂದ್ರೆ ಫಸ್ಟ್ ಇಲ್ಲಿ ಎಲ್ಲ ಬಿಸ್ನೆಸ್ ಮ್ಯಾನ್ಗಳು ದೊಡ್ಡ ದೊಡ್ಡ ಗೊತ್ತಾ, ಟಿವಿ ತೋರಿಸ್ರೊಡ್ಲೆ.
ಹಾಂ, ಫಿಲಮ್ದಾಗ ಬರೋದಿದೆ ಏನ? ಈ ಕಡೆ ಬಿಲ್ಡಿಂಗ್.
ದೊಡ್ಡ ದೊಡ್ಡ ಮೂವಿ ಶೂಟಿಂಗ್ ಆತ್ರ ವರ್ಲ್ಡ್ ಇಂಥ ಬಿಸ್ನೆಸ್ ಮ್ಯಾನ್ಗಳು.
ವಾವ್, ಸೂಪರ್ ಆಗಿದೆ Orion Maal ದೃಶ್ಯ ಇದು ನೋಡಿ.
ಅಡಗ ನೋಡು, ಅಡಗ ಹೆಂಗಿಟ್ರ ಬಾತ್ಕೋಳಿ ಬಾತ್ಕೋಳಿ ಹೆಂಗಿಟ್ರ ನೋಡಿ.
ನೋಡಿ, ನಮ್ಮ ಕನ್ನಡದ ಕಾಂತಾರ ರಿಷಬ್ ಶೆಟ್ಟಿ ಅವರ ಒಂದು ಸ್ಟ್ಯಾಚು ಹಾಕಿದ್ದಾರೆ. ಯಾವ ರೀತಿ ಇದೆ ನೋಡಿ, ಸೂಪರ್ ಆಗಿ ಹಾಕಿದ್ದಾರೆ ಓರಿಯನ್ ಮಾಲ್ ಅಲ್ಲಿ. ಇಲ್ಲಿ ರಿಷಬ್ ಶೆಟ್ಟಿ ಕಾಂತಾರ. ದೀಪಾವಳಿಯ ಲೈಟಿಂಗ್ ಶೋ ಯಾವ ರೀತಿ ಮಾಡಿದ್ದಾರೆ ಓರಿಯನ್ ಮಾಲ್ ಅಲ್ಲಿ ನೋಡಿ, ಎಂಜಾಯ್ ಮಾಡಿ.
ಓರಿಯನ್ ಮಾಲಲ್ಲಿ ಸಿನಿಮಾಸ್ ಬ್ರ್ಯಾಟ್ ಬ್ರ್ಯಾಟ್ ಇದನ್ನು ಫಲ ಸರಿಯಾಗೈತಿ. ಕಾಂತಾರ ಸೆಟಪ್ ನೋಡಿ ಯಾವ ರೀತಿ ಇದೆ ಕಾಂತಾರ ಸೆಟಪ್. ಏ ಅಲ್ಲಿ ಒಳಗೆ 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 ಕಂಪಿಸತ್ತಲೇ.
ಇಲ್ಲ, ಕಂಪ್ಯೂಟರ್ ತೋರಿಸಿರ್ತಾರಲ್ಲ ಐದು.
Water fall.
Outside water falls ನೋಡಿ, ಸೂಪರ್ ಆಗಿದೆ.
ಕೇಳೋ ನೀರು ಬೀಳತ್ತಾ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.